ಮಾತಲ್ಲಿ ತುಂಬಾ ಜಾಣ. ಹತ್ತು ಜನ ಮಾತಾಡಿದ್ರೆ ಒಂದೇ ಮಾತು ಅವನು ಆಡೋದು. ಕರೆಕ್ಟ್ ಅಲ್ವಾ?
ಯಾರೋ Hanumanta.
ಹೌದು ಹೌದು, ಎಷ್ಟೇ ಮಾತಾಡಿದ್ರು ಸೆಮ್ಮು ಕುತ್ಕೊಂಡಿದ್ದು ಒಂದೊಂದೇ ಮಾತು ಕ್ಲೀನಾಗಿ ಮಾತಾಡ್ತಾನೆ.
ಹಾ ಹಾ
Hanumanta ಗೆದ್ರೆ ನಮಗೆ ಖುಷಿ ಇರುತ್ತೆ. ಅವನು ಬಡವ, ಕ್ಯಾಸ್ಟ್ ಬೇರೆ, ಒಳ್ಳೆ ಹುಡುಗ, ಗೆಲ್ಲಿ ಅವನು ಗೆಲ್ತಾನೆ.
ಹಾ.
ಅವನ ಮಧ್ಯದಲ್ಲಿ ಕರ್ಕೊಂಬಂದ್ರು, ಬಟ್ಟೆನೇ ಇರ್ಲಿಲ್ಲ ಅವನಿಗೆ. ಸುದೀಪ್ ಸಾರ್ ತಂದು ಕೊಟ್ಟಿದ್ದು ಅವನಿಗೆ ಬಟ್ಟೆನ.
ಬಟ್ ಅಷ್ಟೊಂದೆಲ್ಲ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದಾರಲ್ಲ ಸರ್, ಬಟ್ಟೆ ಇರಲ್ವಾ?
ಅಲ್ಲಣ್ಣ, ಈಗ ಎರಡ್ ಮೂರ್ ಶೋನ ವಿನ್ ಆಗಿರ್ತಕ್ಕಂತ Hanumanthu ಹತ್ತು ಜೊತೆ ಬಟ್ಟೆ ಇಕ್ಕಳಕ್ ಅವನ್ಗೆ ಗೊತ್ತಿರಲ್ವಾ?
ಇಲ್ಲ ಅಂತ ಹೇಳಿದ್ನಲ್ಲ,
ಇರಲ್ವಾ? ಅಷ್ಟೆಲ್ಲ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದ್ದಾರೆ.
ಅದು ನನ್ನ ಹತ್ರ ಬಟ್ಟೆ ಇಲ್ಲ ಅಂತ ಹೇಳಿದ್ಕೆ I mean Sudeep sir ತಂದು ಕೊಟ್ಟಿದ್ದು ನಿಮ್ಗೂ ಗೊತ್ತಿರ್ಬೇಕಲ್ವಾ?
ಗೊತ್ತು ಗೊತ್ತು.
ಹೌದಾ? ಅದರಲ್ಲಿ ನಮಗೆ
ಬಟ್ ನಾನ್ ಕೇಳ್ತಿರೋದು ಅಷ್ಟೆಲ್ಲ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದಾರಲ್ಲ, ಅವ್ರ ಜೊತೆ ಒಂದು ಹತ್ತು ಜೊತೆ ಬಟ್ಟೆ ಇರಲ್ವಾ?
ಅದು ಮಾಡಿದ್ದಾರೆ. ಅದು ಊರ್ ಕಡೆ ಏನ್ ಮಾಡಿದಾನೋ ಅದು ಗೊತ್ತಿಲ್ಲ. ಒಟ್ಟಿಗೆ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಬಟ್ಟೆ ತಂದು ಕೊಟ್ರು ಅವರು. ನಾ ಕೊಡಿಸ್ತೇನೆ ಮಾಡು ಬಾಟ ಅಂತ ಕೊಡ್ಸಿದ್ರಲ್ವಾ? Hanumanta ಗೆಲ್ತಾನೆ, ಗ್ಯಾರಂಟಿ ಗೆಲ್ತಾನೆ.
ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ಯಾರು
ಇಲ್ಲ, ಅದು ಮಾಮೂಲಿ ಮಂಜು ಹೋದ್ರೆ ಪರವಾಗಿಲ್ಲ ಅವ್ರು. ಯಾಕಂದ್ರೆ ಮೇಣಕ್ಕೊಂದ್ ಸಾಯಿ ಅಂತ ಹೇಳಿ ನಾವು ನೋಡಿದ್ವಿ ಬಿಗ್ ಬಾಸ್. ಆ ತರ ಮಾತಾಡ್ಬಾರ್ದು. ಮಾತಾಡೋದು ದೊಡ್ಡದಲ್ಲ, ಅದು ಮುಂದೆ ಅನುಭವಿಸೋದು ಭಾರಿ ಕಷ್ಟ ಅಲ್ವಾ?
ಈಗ ಅಲ್ಲ, Hanumanta ದಡ್ ದಡ್ಡಂಗ್ ಇರ್ತಾನೆ ಅಂತ ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ.
Thank you. ಇಲ್ಲ ಸರ್, ದಡ್ಡ ಅಲ್ಲ ಸರ್ ಅವನ್ ದಡ್ಡ.
ಹಾ
ಯಾರು ನೀವ್ ಹೇಳೋರೆಲ್ಲ ದಡ್ರೆ, ಅವ್ನ್ ದಡ್ಡ ಅಲ್ಲ.
ಹಾ ಅಲ್ಲ, ಇನ್ನೂರ್ ಮುನ್ನೂರ್ ಕುರಿ ಮೇಯಿಸ್ಕೊಂಡಿದ್ದ. ಹಾ ಹಾ
ಹಾ ನೋಡಿ, ಇನ್ನೂರು ಕುರಿ ಮಿಷನ್ ಅವ್ನ್ ದಡ್ಡ ಅಲ್ಲ ಅವನು. ಕುರಿ ಮಿಷನ್ ಯಾವಾಗ ದಡ್ಡ ಅಲ್ಲ ಅವನು.
ಹಾ ಅಲ್ಲ ಇವಾಗ ನೋಡಿ,
ಸರಿ, thank you sir.
ಅಲ್ಲಣ್ಣ, ಈಗ ಆತರ ಎಲ್ಲಾನ ನೀವ್ ಹೇಳಿದ್ರಿ ದಡ್ಡ ಅಲ್ಲ ಅಂತ ಅನ್ಬಿಟ್ಟು, ಮನೆ ಮನೆಯವ್ರೇನೆ ದಡ್ಡ ಅವನು ಹಂಗೆ
ಅಲ್ಲಣ್ಣ,
ಇಲ್ಲ, ಅವ್ರು ಹೇಳ್ತಾರೆ ಯಾಕೆಂದ್ರೆ ಮುಂದೆ ಬರ್ಲಿ ಅಂತ, ಇನ್ನೂ ಮುಂದೆ ಬರ್ಲಿ ಅಂತ ಹೇಳ್ತಾರೆ ಮನೆಯವರು.
ಹಿಂಗೆ ಅದು ಇದು ಅಂತಾರೆ. ಹಾ ಹಾ
ಒಂದ್ ನನ್ ಮಗ ಇನ್ನೂ ಮುಂದೆ ಹೋಗ್ಲಿ ಅಂತ ಹಂಗೆ ಹೇಳ್ತಾರೆ ಅಷ್ಟೇ. ಅವ್ನ್ ದಡ್ಡ ಅಂತ ಯಾರು ಚೆನ್ನಾಗಿದ್ದಾನೆ ಅಂತ ಯಾರು ಹೇಳ್ಕೊಳ್ಳಲ್ಲ ಅಲ್ವಾ?
ಓಕೆ ಓಕೆ ಹಾ.
ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕಣ್ಣ ನಿಮ್ಮ ಇಷ್ಟದಲ್ಲಿ?
Hanumanta ಗ್ಯಾರಂಟಿ ಗೆಲ್ತಾನೆ, ಗೆದ್ದೇ ಗೆಲ್ತಾನೆ.
ಹಾ,
Hanumanta ಗೆಲ್ತಾನೆ ಗ್ಯಾರಂಟಿ.
ಯಾರು ಹೋಗ್ಬೇಕು ಈ ವಾರ?
ಈ ವಾರ ಅದು ಹೇಳಕ್ಕಾಗೋದಿಲ್ಲ, ಅದು ಆಟದಲ್ಲಿ ಹೋಗುತ್ತೆ. ಸುದೀಪ್ ಸಹ
ಅಲ್ಲ, ನೀವು ನೋಡ್ತಾ
ನಿಮ್
ತೀರ್ಮಾನ ಮಾಡ್ತಾರೆ.
ಇರೋ ಪ್ರಕಾರ ಈಗ ಒಂದ್
ಪ್ರಕಾರ ನಿಮ್ ಪ್ರಕಾರ ಯಾರು ಹೋಗ್ಬೇಕು?
ಮಂಜು ಹೋದೇ ಹೋಗ್ತಾನೆ ಈ ವಾರ.
ವಾರದಿಂದ ನೋಡ್ತಾ ಇ- ಮಂಜು
ಮಂಜೂರು.
ಹೌದು,
ಮಂಜಣ್ಣನೇ ಟಾರ್ಗೆಟ್ ಮಾಡ್ಬಿಟ್ರ?
ಯಾಕೆಂದ್ರೆ ಮಾತು ಇದೆಯಲ್ಲ ಸರ್, ಮಾತು ಮಾತು ಮೈನ್ ಇರೋದು.
ಹಾ.
ಯಾರೆಂದ್ರೆ ಎಷ್ಟೋ ಜನ ಬೈಕ್ ಅಂತಾರೆ, ಆ ತರ ಮಾತಾಡ್ಬಾರ್ದು.
ಬಟ್ ಗೇಮ್ ಚೇಂಜರ್ ಅಲ್ವಾ ಸರ್ ಅವರು?
ಅಲ್ಲ, ಮಂಜು ಅವ್ರು ಏನ್ ಬೇಕಾದ್ರೂ ಮಾಡ್ತಾರಲ್ಲ, ಅವರು ಬಿಗ್ ಬಾಸ್ ಮನೇಲಿ ಚೆನ್ನಾಗ್ ಆಡ್ತಾರಲ್ಲ.
ಮಾಡ್ತಾರಲ್ವಾ?
ಆಡಿದ್ರೆ ಮುಂದಿದೆ ಅಲ್ವಾ ಸರ್, ಇನ್ನೂ ಒಂದ್ ತಿಂಗಳು ಇದೆ. <laughs> ಮೇಡಮ್ thank you.